ಈ ದಿನ ಕೋಲಾರ ಜಿಲ್ಲೆಯ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರು ಮತ್ತು ಎಲ್ಲ ಮುಖಂಡಗಳ ನೇತೃತ್ವದಲ್ಲಿ ಇವತ್ತು ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಅಂಬೇಡ್ಕರ್ ವಿರೋಧಿ ದಲಿತ ವಿರೋಧಿ ಮತ್ತು ದೇಶ ವಿರೋಧಿ ಕಾಂಗ್ರೆಸ್ ಸರ್ಕಾರದ ಏನು ನಿಲುವುಗಳಿದೆ ಅದನ್ನು ಖಂಡಿಸಿ ಏನು ಎಸ್ ಸಿ ಪಿ ಟಿ ಎಸ್ ಪಿ ಹಣ ಸುಮಾರು ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಹಣವನ್ನು ಇವರು ಗೃಹಲಕ್ಷ್ಮಿ ಅನ್ನಭಾಗ್ಯ ಶಕ್ತಿ ಮತ್ತು ಗೃಹ ಜ್ಯೋತಿ ಯುವನಿಧಿ ಯೋಜನೆಗೆ ಬಳಸ್ಕೊಂಡಿರ್ತಕ್ಕಂಥದ್ದನ್ನು ಖಂಡಿಸಿ ಇವತ್ತು ಉಗ್ರವಾದಂಥ ಹೋರಾಟವನ್ನು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ನಮ್ಮ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಮುಖಂಡರ ನೇತೃತ್ವದಲ್ಲಿ ಇಡೀ ಕರ್ನಾಟಕದಲ್ಲಿ ಮಾಡಿದ್ದೀವಿ ಇವತ್ತು ಸಿದ್ದರಾಮಯ್ಯನವರು ದಲಿತರು ಪರವಾಗಿದ್ದೀರಿ ಅಂತೇಳಿ ಪಂಚಾಯತಿಗಳು ಪಂಚಾಯತಿಗಳು ಸಂವಿಧಾನದ ಬಗ್ಗೆ ಅರಿವು ಮೂಡಿಸಂಥ ಕೆಲಸ ಏನೋ ಮಾಡಕ್ಕೆ ಹೋಗಿದ್ರು ಸಿದ್ದರಾಮಯ್ಯರೇ ಕೊನೆ ಆಟ ನಿಮ್ಮದು ನೀವು ದಲಿತರಿಗೆ ಅವರ ಅಭಿವೃದ್ಧಿಗೆ ಮೀಸಲಿಟ್ಟಿದ್ದಂಥ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಹಣವನ್ನು ಬೇರೆ ಬೇರೆ ಯೋಜನೆಗಳಿಗೆ ಅದನ್ನು ತಗೊಂಡು ಇವತ್ತು ದಲಿತರಿಗೆ ಅನ್ಯಾಯ ಮಾಡಿ ದಲಿತರು ಮಕ್ಕಳಿಗೆ ಮೋಸ ಮಾಡಿ ಇವತ್ತು ನೀವು ಏನು ದಲಿತರ ಪರವಾಗಿದ್ದೀರಿ ಹೇಳಿ ಇಪ್ಪತ್ನಾಲ್ಕನೇ ತಾರೀಕು ಇಪ್ಪತ್ತೈದನೇ ತಾರೀಕು ಐಕ್ಯತಾ ಸಮಾವೇಶ ಅಂತ ಮಾಡಕ್ಕೆ ಹೋಗ್ತಾ ಇದ್ದೀರಿ ಇದು ಹಿಂದೆ ಇಂದನೂ ಕಾಂಗ್ರೆಸ್ ಅವರು ಅಂಬೇಡ್ಕರ್ ಅವ್ರಿಗೆ ದಲಿತರಿಗೆ ಯಾವ ರೀತಿ ಮೋಸ ಮಾಡ್ಕೊಂಬಂದರು ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಚೋರ್ಗುರು ಚಂಡಾಳ್ ಶಿಷ್ಯ ಅನ್ನೋ ಲೆಕ್ಕಾಚಾರದಲ್ಲಿ ನೀವನ್ನು ಸಾಬೀತು ಬಿಟ್ಟಿ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ದಲಿತರ ಪರವಾಗಿ ಏನಾದ್ರು ಸ್ವಲ್ಪ ಏನಾದರೂ ಅಭಿಮಾನ ಇದ್ರೆ ಅವರು ಡೆವಲಪ್ಮೆಂಟ್ ಆಗಬೇಕು ಅನ್ನೋದು ಕಿಂಚಿತ್ತಾದರೂ ಕಾಳಜಿ ಇದ್ರೆ ಕೂಡಲೇ ನೀವು ಎಸ್ ಸಿ ಪಿ ಟಿ ಎಸ್ ಪಿಗೆ ಸೇರ್ತಕ್ಕಂಥ ಎಸ್ ಸಿಗಳಿಗೆ ಸೇರಿದಂಥ ಹದಿನಾಲ್ಕು ಸಾವಿರದ ಇನ್ನೂರ ಎಂಬತ್ತೆರಡು ಕೋಟಿ ಹಣವನ್ನು ವಾಪಸ್ ದಲಿತರ ಅಭಿವೃದ್ಧಿಗೋಸ್ಕರ ಕೊಡಬೇಕು ಮತ್ತು ಈ ರಾಜ್ಯದ ದಲಿತರಲ್ಲಿ ಕ್ಷಮಯಾಚನೆ ಮಾಡಬೇಕು ಮುಂದೆಂದೂ ನಾವು ದಲಿತರಿಗೆ ಅನ್ಯಾಯ ಮಾಡೋದಿಲ್ಲ ಖರ್ಗೆ ಅವ್ರಿಗೆ ಪರಮೇಶ್ವರ್ ಅವರಿಗೆ ಯಾವ ರೀತಿ ಮುಖ್ಯಮಂತ್ರಿಗಳಾಗೋದನ್ನ ತಪ್ಪಿಸಂಥ ರೀತಿಯಲ್ಲಿ ನಾವು ನಾಟಕ ಆಡಿದ್ರೆ ಅದೇ ರೀತಿಯಲ್ಲಿ ಇವತ್ತು ದಲಿತರ ಹಣವನ್ನು ಲಬ್ತಾಯಿಸಿ ಅದು ಸಾಲ್ದು ಅಂತೇಳಿ ದೇವಸ್ಥಾನದ ಉಂಡಿಗಳಿಗೂ ಕನ್ನ ಕೆಲಸಗಳನ್ನು ಕೆಲಸಗಳನ್ನ ಇವತ್ತು ನೀವು ಕರ್ನಾಟಕ ರಾಜ್ಯದಲ್ಲಿ ಮಾಡ್ತಾ ಇದ್ದೀರಿ ಇವತ್ತು ಅಯೋಧ್ಯೆ ರಾಮ ಮಂದಿರಕ್ಕೆ ಹೋಗಿ ವಾಪಸ್ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರೈನ್ಗೆ ಅಡ್ಡ ಹಾಕಿ ಆ ಟ್ರೈನ್ ಬೋಗಿ ಬೆಂಕಿ ಇಡ್ತೀರಿ ಅನ್ನೋ ಲೆಕ್ಕಾಚಾರದಲ್ಲಿ ಬಿ ಕೆ ಹರಿಪ್ರಸಾದ್ ಅವರು ಏನ್ ಹೇಳಿದ್ರು ಅದನ್ನ ಸಾಬೀತುಪಡಿಸುವಂತ ನಿಟ್ಟಿನಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಏನು ಹೋಗ್ತಾ ಇದೆ ಇವತ್ತು ತಾಲಿಬಾನಿಗಳು ಪಾಕಿಸ್ತಾನಿ ಏಜೆಂಟ್ಗಳಂತೆ ನಡ್ಕೊಂಡು ಇವತ್ತು ಎಸ್ ಡಿ ಪಿ ಡಿ ಎಸ್ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು ಇವರೆಲ್ಲ ಸೇರಿ ಯಾರು ಬಹುಸಂಖ್ಯಾತರು ದೇಶ ಪ್ರೇಮಿಗಳ ಮೇಲೆ ರಾಮ ಭಕ್ತರ ಮೇಲೆ ನಾವು ಅಲ್ಲೇ ಮಾಡಿದ್ರೆ ಸಿದ್ದರಾಮಯ್ಯ ಕೃಪಾ ಕಟಾಕ್ಷ ನಮ್ಮ ಮೇಲೆ ಇರುತ್ತೆ ನಮ್ಮನ್ನ ರಕ್ಷಣೆ ಮಾಡ್ತಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಅವರೆಲ್ಲ ತಿಳ್ಕೊಂಡು ಇವತ್ತು ದೇವಸ್ಥಾನಗಳ ಮೇಲೆ ಮತ್ತೆ ರಾಮ ಭಕ್ತರ ಮೇಲೆ ಅಲ್ಲೆ ಮಾಡಿದ್ದಾರೆ ಅವತ್ತು ಇವತ್ತೇನು ದೇವಸ್ಥಾನಗಳಲ್ಲಿ ಹತ್ತು ಪರ್ಸೆಂಟು ಐದು ಪರ್ಸೆಂಟು ಆಗಬೇಕು ಅಂತ ಹೇಳಿ ನೀವು ಹೋಗಿದ್ದೀರಿ ನಿಮಗೆ ತಾಕತ್ತಿದ್ರೆ ದಮ್ಮಿದ್ರೆ ಮಸೀದಿಗಳಲ್ಲಿ ಚರ್ಚ್ಗಳಲ್ಲಿ ಉಂಡಿಗಳನ್ನು ಇಡಿ ಆದ್ರೆ ಹಣನು ಕರ್ನಾಟಕ ರಾಜ್ಯದ ಅಭಿವೃದ್ಧಿಗೆ ಬಳಸ್ಕೊಳ್ಳಿ ಅದು ಬಿಟ್ಟು ಹಿಂದೂಗಳ ಮೇಲೆ ಯಾಕೆ ನಿಮ್ಗೆ ಇಷ್ಟೊಂದು ದ್ವೇಷ ಇದನ್ನ ಕೂಡಲೇ ನೀವು ಹೇಳ್ತಾ ಇದ್ದೀರಿ ರಾಮ ಅಂತ ಹೆಸರಿದೆ ಶಿವ ಅಂತ ಹೆಸರಿದೆ ಅನ್ನೋಲ್ಲ ಕಟ್ಟಡದಲ್ಲಿ ನೀವು ಈ ದೇಶದ ಪ್ರಜೆ ಆಗೋದಕ್ಕೆ ನಾಲಾಯಕು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ರಾಮ ವಿರೋಧಿಗಳು ನೀವು ದಲಿತ ವಿರೋಧಿಗಳು ನೀವು ಒಂದು ದಿನಾನು ನೀವು ಸರ್ಕಾರದಲ್ಲಿ ಇರೋದಕ್ಕೆ ನೀವು ಅರ್ಹತೆ ಇಲ್ಲ ಕೂಡಲೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಮತ್ತೆ ದಲಿತರಿಗೆ ಮತ್ತೆ ಈ ದೇಶದ ಬಹುಸಂಖ್ಯಾತರಿಗೆ ದೇಶ ಪ್ರೇಮಿಗಳಿಗೆ ಕ್ಷಮಾಯೋಚನೆ ಮಾಡಿ ನೀವು ರಾಜೀನಾಮೆ ಕೊಡ್ಬೇಕಂತ ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡಿ ಲೋಕಸಭೆ ಚುನಾವಣೆ ಸಂದರ್ಭ ಆಕಾಂಕ್ಷಿ ಯಾರು ತಾವು ಆಕಾಂಕ್ಷಿ ಆಗಿದ್ರೆ ಅಭ್ಯರ್ಥಿ ಜೆಡಿಎಸ್ ಕೇಳಿ ಯಾರ್ಯಾರ ಹತ್ರ ಮಾಧ್ಯಮದವ್ರ ಹತ್ರ ಬಿ ಫಾರ್ಮ್ಗಳಿದೆಯೋ ನನಗಂತೂ ಗೊತ್ತಿಲ್ಲ ನಮ್ಮಲ್ಲಿ ಹೈಕಮಾಂಡ್ ನಾನು ಈಗ ಎಂ ಪಿ ಆಗಿ ನನ್ನನ್ನು ಕೋವಲಾರ ಲೋಕಸಭಾ ಕ್ಷೇತ್ರದಲ್ಲಿ ಆಯ್ಕೆ ಮಾಡಿ ನನ್ನನ್ನು ಸಂಸದನಾಗಿ ಮಾಡಿದ್ದಾರೆ ಇದ್ದೀನಿ ನಾನು ಇನ್ನೂ ಓಡಾಡ್ತಾ ಇದ್ದೀನಿ ನಾನು ಅವಧಿ ಇನ್ನೂ ಮುಗ್ದಿಲ್ಲ ನಮ್ಮಲ್ಲಿ ಇಡೀ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಎಂಬತ್ತೊಂದು ಜನ ದಲಿತರು ಮತ್ತು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಸಂಸದರಿದ್ದಾರೆ ಅದು ಕೊಟ್ಟಿರ್ತಕ್ಕಂಥ ಕೀರ್ತಿ ಸನ್ಮಾನ್ಯ ನರೇಂದ್ರ ಮೋದಿಯವರಿಗೆ ಮತ್ತು ಭಾರತೀಯ ಜನತಾ ಪಾರ್ಟಿಗೆ ಸೇರಬೇಕು ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಕೋಲಾರ ಲೋಕಸಭಾ ಕ್ಷೇತ್ರದ ಜನರ ನಾಡಿ ಮಿಡಿತ ಏನು ಎತ್ತ ಅಂತ ನಮ್ಮ ವರಿಷ್ಠರು ಮೂರ್ನಾಲ್ಕು ಸರ್ವೆಗಳನ್ನು ಮಾಡಿದ್ದಾರೆ ಯಾರು ಟಿಕೆಟ್ ಕೊಡಬೇಕು ಏನು ಎತ್ತ ಅಂತೇಳಿ ತೀರ್ಮಾನ ಮಾಡೋದಕ್ಕೆ ಇನ್ನೂ ಟೈಮ್ ಇದೆ ಅಷ್ಟು ಬೇಗ ಕೆಲವರು ನನಗೆ ಸಿಕ್ಕಿದೆ ನನಗೆ ಸಿಕ್ಕಿದೆ ನೀನು ಸಿಗ್ತಾ ಅಂತೇಳಿ ಕೇಳ್ತಾ ಇರೋಂಥ ಸಂದರ್ಭದಲ್ಲಿ ನಮ್ಮಲ್ಲಿ ದೊಡ್ಡ ದೊಡ್ಡ ನಾಯಕರುಗಳಿಗೆ ಇನ್ನೂ ಯಾರಿಗೂ ಬೇರವನ್ನು ಕೊಟ್ಟಿಲ್ಲ ಅಂತ ಸಂದರ್ಭದಲ್ಲಿ ಇವ್ರಿಗೆ ಎಲ್ಲಿಂದ ಬಂತು ಅಂತೇಳಿ ನನಗೇನು ಗೊತ್ತಿಲ್ಲ ನಿಮ್ಗೆ ಏನಾದರೂ ಅದ್ರ ಬಗ್ಗೆ ಮಾಹಿತಿ ಇದ್ರೆ ಅವ್ರನ್ನೇ ಕೇಳಿ ತಿಳ್ಕೊಳ್ಳಿ ನಮ್ಮ ಪಕ್ಷದಲ್ಲಿ ನಾವು ಯಾವ ರೀತಿ ಕೆಲಸ ಮಾಡ್ತಾ ಇದ್ದೀರಿ ಏನು ಎತ್ತ ಅಂತೇಳಿ ಎಲ್ಲ ತಿಳ್ಕೊಂಡಿರೋದ್ರಿಂದ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತೈಸ್ನಿಂದ ಕೋಲಾರದ ಚಿತ್ರಣ ಏನಿದೆ ಪ್ರತಿ ಲೋಕಸಭಾ ಚುನಾವಣೆಗಳಲ್ಲಿ ಅಂತ ಎಲ್ಲ ತಿಳ್ಕೊಂಡಿರೋದ್ರಿಂದ ನಮ್ಮ ಪಕ್ಷದ ವರಿಷ್ಠರು ದಲಿತರ ಪರವಾಗಿದೆ ಯಾವುದೇ ಕಾರಣಕ್ಕೂ ನಮ್ಮಲ್ಲಿ ಕೋಲಾರದಲ್ಲಿರ್ತಕ್ಕಂತ ಕಾರ್ಯಕರ್ತರು ನಮ್ಮ ರಾಮನ ಭಕ್ತರು ದೇಶ ಪ್ರೇಮಿಗಳಿಗೆ ಯಾವುದೇ ರೀತಿಯಾದಂತ ಏನು ತೊಂದರೆ ಆಗಲ್ಲ ನಿರಾಸೆ ಆಗಲ್ಲ ಎಲ್ಲ ಒಳ್ಳೇದೇ ಆಗುತ್ತೆ ಏನು ಅದರಲ್ಲಿ ಯಾವುದೇ ರೀತಿಯಾದ ಹೈಕಮಾಂಡ್ ಏನು ತೀರ್ಮಾನ ತಗೊಂಡ್ರೆ ನನಗೇನು ಎಪ್ಪತ್ತೈದು ಎಂಬತ್ತು ವರ್ಷ ಏನು ವಯಸ್ಸಾಗಿಲ್ಲ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಹೈಕಮಾಂಡ್ ಏನು ತೀರ್ಮಾನ ತಗೊಂತಾರೆ ಅದಕ್ಕೆ ಬದ್ಧವಾಗಿರ್ತೀರಿ ನಮ್ಮ ಉದ್ದೇಶ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿ ಈ ದೇಶದಲ್ಲಿ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗಬೇಕು ಕರ್ನಾಟಕ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳನ್ನ ಭಾರತೀಯ ಜನತಾ ಪಾರ್ಟಿ ಮತ್ತು ಎನ್ ಡಿ ಎನ್ ಡಿ ಎ ಕೂಟ ಗೆಲ್ಲೋದ್ರ ಮುಖಾಂತರ ಇವರು ಏನು ಕಾಂಗ್ರೆಸ್ ಮುಕ್ತ ಕರ್ನಾಟಕ ಮಾಡೋಂಥ ನಿಟ್ಟಿನಲ್ಲಿ ಇವತ್ತು ಏನು ಈ ಭ್ರಷ್ಟ ಸಿದ್ದರಾಮಯ್ಯನವರ ವಿರುದ್ಧವಾಗಿ ಜನ ತೀರ್ಮಾನ ಮಾಡಿದ್ದಾರೆ ಚುನಾವಣೆ ಅಂತ ಕಾಯ್ತಾ ಇದ್ದಾರೆ ಅದಕ್ಕೋಸ್ಕರ ಪಕ್ಷದ ವರಿಷ್ಠರ ತೀರ್ಮಾನಕ್ಕೆ ನಮ್ಮ ಭದ್ರಿಂಗ್ ಎಂ ಪಿ ಇದ್ದೀನಿ ಆ ಥರ ಏನಾದ್ರೂ ಇದ್ರೆ ನಮ್ಮಲ್ಲಿ ವರಿಷ್ಠ ನನ್ನ ಹತ್ರ ಡಿಸ್ಕಸ್ ಮಾಡ್ತಾರೆ ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಊಹಾಪೋಹಗಳಿಗೆ ಯಾರನ್ನು ಕಿವಿ ಕೂಡ ನಮ್ಮಲ್ಲಿ ಭಾರತೀಯ ಜನತಾ ಪಾರ್ಟಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಮ್ಮ ಅಮಿತ್ ಶಾ ಜಿಯವರು ನಡ್ಡಾರವರು ಯಡಿಯೂರಪ್ಪ ಅವರು ವಿಜೇಂದ್ರ ಅವರು ನಮ್ಮ ಬೊಮ್ಮಾಯಿರವರು ಅಶೋಕ್ ಗಣ್ಣವರು ಎಲ್ಲ ವರಿಷ್ಠರು ಪ್ರಹ್ಲಾದ್ ಜೋಶಿ ಅವರಿಂದ ಹಿಡಿದು ಸಂತೋಷ್ ಜಿಯಿಂದ ಹಿಡ್ದು ವರಿಷ್ಠರು ಯಾ ನಮ್ಮ ಜಿಲ್ಲಾ ಟೋಟಲ್ ಎಲ್ಲ ನಾವೆಲ್ಲ ಒಗ್ಗಟ್ಟಾಗಿದ್ದೀರಿ ನಮ್ಮಲ್ಲಿ ಯಾವುದೇ ರೀತಿಯಾದಂತಹ ಆ ಥರ ತೊಂದರೆ ಆಗಲ್ಲ ಹಂಡ್ರೆಡ್ ಪರ್ಸೆಂಟ್ ಮತ್ತೆ ನಾವಿಲ್ಲಿ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗೋದ್ರೆ ಯಾವುದೇ ರೀತಿಯ ಅದಕ್ಕೆ ಅದನ್ನೆಲ್ಲ ನಾವು ಮತ್ತೆ ವಾಪಸ್ ಬರಬೇಕು ವಾಪಸ್ ಐದು ಎಕರೆ ಜಾಗ ಮತ್ತೆ ಹಣ ಏನು ಬೊಮ್ಮಾಯಿರವರು ಮುಖ್ಯಮಂತ್ರಿಗಳಾಗಿದ್ದಾಗ ಹಣ ಬಿಡುಗಡೆ ಮಾಡಿದ್ರು ಆ ಜಾಗ ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ನಾವು ಇದಕ್ಕೆ ಉಗ್ರವಾದಂಥ ಹೋರಾಟವನ್ನು ಮಾಡ್ತೀರಿ ಈ ಸಿದ್ದರಾಮಯ್ಯನವರ ಸರ್ಕಾರ ಈ ಏನು ವಿಷಯದಲ್ಲಿ ಅಂಬೇಡ್ಕರ್ ಬಂದ್ ಹೋಗಿರ್ತಕ್ಕಂಥ ಜಾಗದ ಹಣ ವಾಪಸ್ ತಗೊಂಡಿರೋದನ್ನ ನಾವು ಉಗ್ರವಾಗಿ ಖಂಡಿಸ್ತೀವಿ ಮೂಡಲಕಿರಣ ಯೂಟ್ಯೂಬ್ ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಮುಂಬರುವ ಎಲ್ಲ ವೀಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ